ಚಿತ್ರದುರ್ಗದಲ್ಲಿ ಶಿಫ್ಟ್ ಆಗಿದ್ದೀನಿ. ಇದೆಲ್ಲ ಅಪ್ಡೇಟ್ಸೇ ಇಲ್ಲ, because ನನಗೆ ನೀವು ಬದುಕನ್ನು ನಡೆಸೋದು ಅಷ್ಟು ಸುಲಭ ಅಲ್ಲ ಅಂದ್ಕೊಂಡಷ್ಟು. Good morning guys, most welcome to J K Pitty Vlogs ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗಷ್ಟೇ ಎದ್ದಿದ್ದೀನಿ, ಸಾರಿ, ಚಿತ್ರದುರ್ಗಕ್ಕೆ ಬಂದಿದ್ದೀನಿ. ಚಿತ್ರದುರ್ಗದಲ್ಲಿ ಶಿಫ್ಟ್ ಆಗಿದ್ದೀನಿ. ಇದೆಲ್ಲ ಅಪ್ಡೇಟ್ಸೇ ಇಲ್ಲ, because ನನಗೆ ನ್ಯೂ ಜಾಬ್ ಸಿಕ್ಕಿದೆ. ಸೊ ನಾನೀಗ ಚಿತ್ರದುರ್ಗದಲ್ಲಿ ಸ್ಟೇ ಆಗಿದ್ದೀನಿ. ಇದೊಂದು ಒಂದು ರೂಮ್ ಪ್ಲಸ್ ಬಾತ್ರೂಮ್ ಇರುವಂಥದ್ದು, ಒಂದು ಸಣ್ಣ ರೂಮಲ್ಲಿ ಸ್ಟೇ ಆಗಿದ್ದೀನಿ. ಇವತ್ತು ಕೆಲವೊಂದು ಐಟಮ್ಸ್ ಪರ್ಚೇಸ್ ಮಾಡಿದ್ದೀನಿ. ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರ ಲಾಗ್ನ ಮಾಡ್ತಿದ್ದೀನಿ. Because ಇಷ್ಟು ದಿನ ಕಂಟೆಂಟ್ ಇರಲಿಲ್ಲ, ಇನ್ನು ಮೇ ಬಿ ಕಂಟೆಂಟ್ ಸಿಗ್ಬೋದು. ಸೊ ಗೈಸ್, ಬನ್ನಿ ಏನೇನು ಪರ್ಚೇಸ್ ಮಾಡಿದೆ ಅಂತ.
ಇದೊಂದು ಗ್ಯಾಸ್ ನೀಡಿತ್ತು ತುಂಬ, because ನಾನು ಎಲ್ಲ ಹೊರಗಡೆ ಊಟ ಮಾಡ್ತಿದ್ದೆ ಹೋಟ್ಲಲ್ಲಿ. ಸೊ ಹಾಗಾಗಿ ಗ್ಯಾಸ್ ಮತ್ತು ಲೈಟರ್ ತೊಗೊಂಡೆ. ಇದೆರಡೂ ಸೇರಿ ಸಾವಿರದ ಎಂಟುನೂರು ಆಯಿತು.
ಇದು ಮತ್ತು ಬದುಕನ್ನು ನಡೆಸೋದು ಅಷ್ಟು ಸುಲಭ ಅಲ್ಲ ಅಂದ್ಕೊಂಡಷ್ಟು ಈಸಿ ಇಲ್ಲ.
ಗ್ಯಾಸ್ ತುಂಬಿಸೇ ಕೊಟ್ಟಿದ್ದಾರೆ ಈಗ.
Because ಹೊಸ ಬದುಕನ್ನು ಅಂದರೆ ಹೊಸ ಪ್ಲೇಸಿಗೆ ಹೋಗಬೇಕಾದ್ರೆ ಹೊಸ ಬದುಕನ್ನು ಕಟ್ಕೊಳ್ಳೋದು ಅಷ್ಟೇ ಚಾಲೆಂಜಸ್ ಆಗಿರುತ್ತೆ. Because ನಾವು ಎಲ್ಲವನ್ನು ನೋಡ್ಕೋಬೇಕಾಗುತ್ತೆ. ನನಗೂ ಅದು ಚಾಲೆಂಜಸ್ ಇತ್ತು, ಬಟ್ ಓಕೆ, ಸ್ವಲ್ಪ ಸ್ವಲ್ಪ ಆ ಚಾಲೆಂಜಲ್ಲಿ ಗೆಲ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಒಂದು ನಂಗೆ ಪ್ಲಸ್ ಪಾಯಿಂಟ್ ಏನು, ಪಾತ್ರೆ ಐಟಮ್ಸ್ ಎಲ್ಲ ಇದೆ ಅಲ್ಲ, ಇದು ನಾನು ಮೊದಲೇ ಪರ್ಚೇಸ್ ಮಾಡಿದ್ದೆ ಪರ್ಚೇಸ್ ಮಾಡಿದ್ದೆ. ಅದು ಬ್ಯಾಂಗ್ಳೂ ಸಾರಿ ಶಿವಮೊಗ್ಗದಲ್ಲಿ ಇರಬೇಕಾದ್ರೆ ಇತ್ತು, ಬಟ್ ನಾನು ಅಲ್ಲಿ ಬಿಟ್ಟು ಬಂದಿದ್ದೆ. ಅದು ಒಂದು ಮನೇಲಿತ್ತು. ಅದರಲ್ಲಿ ಕೆಲವೊಂದು ಐಟಮ್ಸ್ ತಂದಿದ್ದೀನಿ, ಇನ್ನು ಕೆಲವೊಂದು ಐಟಮ್ಸ್ ಅಲ್ಲಿದೆ. ಓಕೆ, ಇವತ್ತು ನಾನು ಬೆಳಗ್ಗೆ ಪರ್ಚೇಸ್ ಮಾಡಿದ್ದು ಇದು. ಇದಕ್ಕೆ ಆರು ಬಾಕ್ಸ್ಗೆ ನೂರು ರೂಪಾಯಿ. ಇದು ತುಂಬ ಇಂಪಾರ್ಟೆಂಟ್ ಐಟಮ್ಸ್ ಆಗಿರೋದಕ್ಕೆ. ಹಾಂ, ಮತ್ತು ಇದು ಮಾಪು ಮಾಪ್ ಆಲ್ರೆಡಿ ತಗೊಂಡಿದ್ದೀನಿ, ಯಾಕಂದರೆ ಬೇಕು. Without mop it is difficult. ಇದು ಆಲ್ರೆಡಿ ನಿನ್ನೆ ತಗೊಂಡದ್ದು. ಅದರ ಜೊತೆಗೆ ಇದು ಬೆಳಗ್ಗೆ ಇದೊಂದು ಜಗ್ ಪ್ಲಸ್ ಈ ಬಕೆಟ್, ಅದು ಇದು ತಗೊಂಡೆ. ಇದು ಎರಡು ಇಷ್ಟು ಸೇರಿ ಇನ್ನೂರ ಮೂವತ್ತಾಯಿತು. ಇದು ಮತ್ತು ಇದೊಂದು ಜಗ್, ಮತ್ತು ಇದು ಇನ್ನು ಓಪನ್ ಮಾಡಿಲ್ಲ. ಇದೊಂದು ಮಾಪು ಹೇಗಿದೆ ಅಂತ ಗೊತ್ತಿಲ್ಲ. ಮತ್ತು ಇದು ಮತ್ತು ಒಂದು ಫಿನೈಲ್ ಬಾಟಲ್, ಮತ್ತು ಗ್ಯಾಸ್ ಗ್ಯಾಸ್ ಮತ್ತು ಲೈಟರ್ ಮತ್ತು ಪ್ಲಸ್ ಅಕ್ಕಿ. ಇಷ್ಟು ತಂದಾಗ ನನಗೆ seven hundred thousand seven hundred something ಆಗಿತ್ತು. ಸೆವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಇಷ್ಟಕ್ಕಾಯಿತು, ಆಯಿತಾ. ಪ್ಲಸ್ ಇದು ಟೂ ತರ್ಟಿ ಇವತ್ತಿದ್ದು. Seven hundred, eight hundred, nine hundred, nine hundred thirty rupees ಆಯಿತು. Thousand nine hundred thirty rupees ಆಗಿದೆ ಈಗ. ಇಷ್ಟು ಎಕ್ಸ್ಪೆನ್ಸಸ್ ಮಾಡಿದ್ದೀನಿ.
ಸೊ ನೋಡ್ಬೋದು, ಇಷ್ಟೆಲ್ಲ ತಗೊಂಡು ಖರ್ಚು ಮಾಡಿದ್ದೀನಿ. ಇನ್ನೂ ಐಟಮ್ಸ್ ಇದೆ, ಇನ್ನೂ ಐಟಮ್ಸ್ ಬರಬೇಕಾಗಿದೆ. Because ನಾನು ಒಬ್ಬನೇ ಇರೋದಾದರೂ ನಂಗೆ ಕೆಲವೊಂದು ಅವಶ್ಯಕತೆಗಳು ಇದಾವಲ್ಲ, ಸೊ ಅದನ್ನು ಪೂರೈಸ್ಕೋಬೇಕು. ಸೊ ನೆಕ್ಸ್ಟ್ ವ್ಲಾಗ್ ಬರ್ತದೆ, because next ಏನಾದರೂ ರೆಸಿಪಿ ವೀಡಿಯೋಸ್ ಎಲ್ಲ ಮಾಡುವ ಅಂತ ನೋಡುವ, ನಂಗೆ ಟೈಮ್ ಸಿಕ್ಕಿದ್ರೆ. Because ಒಂದು ನೆಗೆಟಿವ್ ಅಂದರೆ ಏನು ಅಂದರೆ, ನಂಗೆ ವೆರಿ ಬ್ಯುಸಿ ಶೆಡ್ಯೂಲ್, ಅಂದರೆ ಮೀನ್ಸ್ ಬೆಳಗ್ಗೆದ್ದು ರೆಡಿಯಾಗಿ ಹೋಗು. ನಾನು ಮಿನಿ ಲಾಗ್ ಮಾಡ್ಕೊಳ್ಳುವ ಮಾಡುವ ಅಂತ ಇದ್ದೇನೆ, ಬಟ್ ಅದಕ್ಕೆ ಟೈಮೇ ಸಿಗ್ತಿಲ್ಲ. Because ನನಗೆ ಬೆಳಗ್ಗೆ ಏಳೋದು, ಎಕ್ಸಸೈಸ್ ಸ್ವಲ್ಪ ಮಾಡಬೇಕು ಅಂತ ಅನ್ಕೋತೀನಿ, ಬಟ್ ಮಾಡೋಕ್ಕಾಗ್ತಿಲ್ಲ. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಮಿನಿ ಲಾಗ್ ಮಾಡಿದರೆ ನಾನು ಖಂಡಿತ ಎಕ್ಸಸೈಸ್ ಮಾಡ್ಬೋದು. Because ನಾನು ಎಕ್ಸಸೈಸ್ ಪ್ರಾಕ್ಟೀಸ್ ಮಾಡಿದ್ದೆ ಸ್ವಲ್ಪ ದಿನ, ಬಟ್ ಅದು ಡ್ರಾಪ್ ಔಟ್ ಆಯಿತು ಒಂದು ಒಂಚೂರು ದಿನ. ಈಗ ನಾಳೆ ಮತ್ತು ನಾನು ಬೆಳಗ್ಗೆ ನಾಳೆಯಿಂದ ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕು. Because ಯಾಕೆ ಅಂದರೆ ನಾಳೆಯಿಂದ ಅಂಗನವಾಡಿ ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ. Three days three days is very important to me ಅಂತ ಹೇಳ್ತಾ ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಒಂದು ವೀಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಲೈಕ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನಂಥ ಸಿಂಗಲ್ ಬ್ಯಾಚುಲರ್ಸ್ ಯಾರಿದ್ದಾರೋ ಅವ್ರು ಹೇಳಿ, ನೀವು ಹೇಗೆ ಹೇಗೆ ನಿಮ್ಮ ಬದುಕನ್ನು ಕಟ್ಕೊಂಡಿದ್ದೀರಿ, ಎಲ್ಲೆಲ್ಲಿ ಇದ್ದೀರಾ ಅಂತ. ಜಸ್ಟ್ ವ್ಯೂಸ್ ಬರ್ತಿದೆ, ನಂಗೆ ಕಮೆಂಟ್ಸ್ ಬರ್ತಿಲ್ಲ, ಲೈಕ್ಸ್ ಬರ್ತಿಲ್ಲ, ಶೇರ್ ಆಗ್ತಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ, ಮುದ್ದು ಹುಡುಗನ ಬೆಳೆಸಿ ಅಂತ ಹೇಳ್ತಾ ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you, thank you so much for watching.